ತುಂಬ ಜನರಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ ಮೇಡಮ್, ಈ ರೇಖಿ ಅಂತ ಹೇಳಿದ್ರೆ ಏನು?
ಅದನ್ನ ಹಾಕೊಂಡು ಬಂದಾಗ ಏನೋ ಒಂದು ದೊಡ್ಡದು ಪ್ರಾಬ್ಲಮ್ ಆಗ್ತಾ ಇದ್ರೆ ಜಸ್ಟ್ ಒಂದು ಕಲ್ ಬೀಳ್ಬೋದು ಅಷ್ಟೇನೆ.
ಹೌದು.
ಅಷ್ಟು ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ.
ಈಗ ನಾನು ತುಂಬ ಓದಿದ್ದೀನಿ ಅಂತ ಹೇಳಿದ್ರೆ ನಾನು ನೀವು ಹೇಳಿದ್ದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ಸೊ ಮೋರ್ ದನ್ 2000 ಇದೆ. ಓವರ್ ಆಲ್ ನಾವು 5000 ಕೇಸಸ್ ಅಂತ ಹೇಳ್ಬೋದು. ಇಲ್ಲಿವರೆಗೂ 5000 ಪೀಪಲ್ ಅನ್ನು ಸಹ ನಾವು ಟ್ರೈನ್ ಮಾಡಿದೀವಿ. 12 ಇಯರ್ಸ್ ಇಂದ 60 to 65 years ವರೆಗೂ ಎಲ್ಲರೂ ತಗೋಬಹುದು ಸರ್.
ಓಕೆ.
ಕ್ರಿಶ್ಚಿಯನ್ಸು ಕಲ್ತಿದ್ದಾರೆ, ಮುಸ್ಲಿಮ್ಸು ಕಲ್ತಿದ್ದಾರೆ. ಈ ತರ ಯಾವ್ದು ರಿಲಿಜನ್ಗೂ ಬದ್ಧ ಇಲ್ಲ ಇದು. ಎಲ್ಲರೂ ಕಲಿಬೋದು, ಎಲ್ಲರೂ ಪ್ರಾಕ್ಟೀಸ್ ಮಾಡ್ಬೋದು. ನೀವು 1000 ರೂಪಾಯಿಗೆ ನಾವು ಹೇಳ್ಕೊಟ್ಬಿಡ್ತೀವಿ, 1 ರೂಪಾಯಿಗೆ ಹೇಳ್ಕೊಟ್ಬಿಡ್ತೀವಿ ಅಂತಾರೆ. That's only entry level. ಮಧ್ಯಾಹ್ನ ಊಟ 2 ಟೈಮ್ಸ್ ಟೀ ಕಾಫಿ ಇರುತ್ತೆ. ಬುಕ್ಕು ಪೆನ್ನಿಂದನೂ ಪ್ರೊವೈಡ್ ಮಾಡ್ತೀವಿ.
ಓಕೆ.
ಹೀಲಿಂಗ್ ಮೆಟೀರಿಯಲ್ಸ್ ಅನ್ನ ಕೊಡ್ತೀವಿ, ಪಿರಮಿಡ್ಸು ಮತ್ತೆ ಚಾರ್ಟ್ಸು.
ಓಕೆ.
ಸರ್ಜರಿ ಮಾಡಿಸ್ಕೊಳಕ್ ನಾನು ರೆಡಿ ಇಲ್ಲ, ಇದೊಂದು ಪ್ರಾಕ್ಟೀಸ್ ಮಾಡಿ ನೋಡ್ತೀನಿ ಅಂತ 20 ಡೇಸ್ ಮಾತ್ರ ಪ್ರಾಕ್ಟೀಸ್ ಮಾಡಿದ್ರು. 20 to 21 days.
okay.
20 years ಇಂದ ಇದ್ದಂತಹ ಬ್ಯಾಕ್ ಪೇನ್ ಕಂಪ್ಲೀಟ್ ಕ್ಯೂರ್ ಆಯ್ತು ಅವ್ರಿಗೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಹೆಗ್ಗದ್ದೆ ಸ್ಟುಡಿಯೋದ ಅನೇಕ ಕಾರ್ಯಕ್ರಮಗಳಲ್ಲಿ ನೀವು ರೇಖಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಪಡೆದುಕೊಂಡಿದ್ದೀರಾ. ಸೊ ನಾನಿವತ್ತು ಸದ್ಯಕ್ಕೆ ಮೈಸೂರಿನಲ್ಲಿರುವಂಥ ಸವಿಕಲ್ಪ ಹಾಲಿಸ್ಟಿಕ್ ಸೆಂಟರ್ಗೆ ಬಂದಿದ್ದೀನಿ. ಸೊ ನಾನೀಗ ಇಲ್ಲೇ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಕಳೆದ 12 ವರ್ಷಗಳಿಂದ ಎನರ್ಜಿ ಹೀಲಿಂಗ್ನಲ್ಲಿ ಮತ್ತು ಡ್ರಗ್ಲೆಸ್ ಥೆರಪಿಯಲ್ಲಿ ಅನೇಕರಿಗೆ ಮಾರ್ಗದರ್ಶಕರಾಗಿ ಒಂದಿಷ್ಟು ಈ ವಿಭಾಗದಲ್ಲಿ ಕೆಲಸವನ್ನು ಮಾಡಿರುವಂತಹ ರಮ್ಯಾ ಸುರೇಶ್ ಅವ್ರನ್ನ ಪರಿಚಯ ಮಾಡಲಿಕ್ಕಿದ್ದೀನಿ. ಸೊ ರೇಖಿ ಬಗ್ಗೆ ನೀವೇನು ತಿಳ್ಕೊಂಡಿದ್ದೀರಾ, ರೇಖಿಯಿಂದ ನಮಗೇನು ಬೆನಿಫಿಟ್ ಇದೆ, ನೀವೇನಾದರೂ ತಿಳ್ಕೋಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು, ಇದೆಲ್ಲದರ ಬಗ್ಗೆ ಒಂದಿಷ್ಟು ಸವಿಸ್ತಾರವಾದ ಮಾಹಿತಿ ಈ ಕಾರ್ಯಕ್ರಮ ಆಗಿರುತ್ತೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ರಮ್ಯಾ ಸುರೇಶ್ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ತುಂಬ ಖುಷಿ ಆಯಿತು ಮೇಡಮ್, ಮೈಸೂರಿಗೆ ನಾವು ಇವತ್ತು ನಿಮ್ಮನ್ನು ಅರಸ್ಕೊಂಡು ಬಂದ್ವಿ.
ನಮಸ್ಕಾರ ಸರ್.
ಸೊ ನಿಮ್ಮ ಸವಿಕಲ್ಪ ಹಾಲಿಸ್ಟಿಕ್ ಬಗ್ಗೆ ನಾನು ಕೇಳಿದ್ದೆ. ಅಂದರೆ ಇಲ್ಲಿ ಸಾಕಷ್ಟು ಜನ, ಅಂದರೆ 6,000ಕ್ಕೂ ಅಧಿಕ ಜನರಿಗೆ ನೀವು ರೇಖಿಯಲ್ಲಿ ಕ್ಲಾಸಸ್ಗಳನ್ನು ಮಾಡಿದ್ದೀರಾ, ಮತ್ತು ಒಂದು 2,500ಕ್ಕೂ ಅಧಿಕ ಜನರು ನಿಮ್ಮಲ್ಲಿ ಒಂದು ರಿಯಾಲಿಟಿ ಚೆಕ್ ಅಂತ ಹೇಳ್ಬೋದು, ಅಥವಾ ಅವ್ರಿಗೆ ಅದರಿಂದ ಬೆನಿಫಿಟ್ ಆಗಿದೆ. ಸುಮಾರು ಜನರಿಗೆ, ಅಂದರೆ ರೇಖಿ ಕಲಿಯೋದ್ರಿಂದ ಯಾರಿಗೂ ನಷ್ಟ ಅಂತೂ ಇಲ್ಲ. ಸೊ ಹಾಗಾಗಿನೇ ನಾವು ಇವತ್ತು ನಿಮ್ಮನ್ನು ಅರಸ್ಕೊಂಡು ಇಲ್ಲಿಗೆ ಬಂದಿರುವಂಥದ್ದು. ಸೊ ನನಗೆ ರೇಖಿ ಬಗ್ಗೆ ತುಂಬ ವಿಚಾರಗಳನ್ನು ಮಾತಾಡೋದಿದೆ. ಆದರೆ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ನಿಮ್ಮ ಒಂದು ಪರಿಚಯ ಜೊತೆಗೆ ರೇಖಿಯಿಂದ ನಮ್ಗೆ ಏನೆಲ್ಲ ಒಳ್ಳೇದಾಗುತ್ತೆ ಇದೆಲ್ಲದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ಸದ್ಯಕ್ಕಿರೋದು ಸವಿಕಲ್ಪ ಹಾಲಿಸ್ಟಿಕ್ ಸೆಂಟರ್ನಲ್ಲೇ. ಸೊ ಇದು ಕಳೆದ 12 ವರ್ಷಗಳಿಂದ ನಿಮ್ಮ ಪ್ರಾಕ್ಟೀಸ್ ಜೊತೆಗೆ ಶುರುವಾಯ್ತಾ ಅಥವಾ ಹೇಗೆ ಅಂತ, ಇದರ ಹಿನ್ನೆಲೆ ಏನು ಅಂತ?
ಹಾಂ, ಖಂಡಿತವಾಗ್ಲೂ ಸರ್. ಇದು ಫಸ್ಟು ನಾನು ಪ್ರಾಕ್ಟೀಸ್ ಮಾಡಿದ್ದು, ನಂತರ ನಾನು ಅದರಿಂದ ಬೆನಿಫಿಟನ್ನು ತಗೊಂಡು ಅದರಿಂದ ಏನೇನೆಲ್ಲ ಬೆನಿಫಿಟ್ ಸಿಕ್ತು ಮತ್ತು ನನ್ನ ಲೈಫ್ ಹೇಗೆ ಟ್ರಾನ್ಸ್ಫಾರ್ಮ್ ಆಯಿತು, ಅದರಿಂದ ಖುಷಿಯಾಗಿ ಈ ಎನರ್ಜಿ ಇನ್ನಷ್ಟು ಜನಕ್ಕೆ ತಲುಪಬೇಕು.
ಓಕೆ. ಹಾಂ ಹಾಂ. ಓಕೆ ಓಕೆ. ಹ್ಞೂ.
ನಾರ್ಮಲ್ ಆಗಿ ಜನಗಳಂದ್ರೆ ತುಂಬ ಪ್ರಾಬ್ಲಮ್ಸಲ್ಲಿ ಇರ್ತಾರೆ. ಏನೇ ಇದ್ರೂ ಕೆಲವೊಬ್ರಿಗೆ ಎಲ್ಲ ಇರುತ್ತೆ, ಖುಷಿ ಇರಲ್ಲ, ನೆಮ್ಮದಿ ಇರಲ್ಲ.
ಹೌದು ಹೌದು.
ಆದರೆ ಕೆಲವೊಬ್ರಿಗೆ ಏನಂದ್ರೆ ಏನಿಲ್ಲ ಅಂದ್ರೂ ಖುಷಿಯಾಗಿರ್ತಾರೆ, ಬಟ್ ಅದರಲ್ಲಿ ಎಷ್ಟು ಸತ್ಯ ಇದೆ ಅಂತ ಗೊತ್ತಾಗಲ್ಲ.
ಹೌದು.
ಮೇಲ್ನೋಟಕ್ಕೆ ಒಂಥರ ಇರ್ತಾರೆ, ಒಳಗಡೆ ಒಂಥರ ಇರ್ತಾರೆ.
ತುಂಬ ಜನರಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ ಮೇಡಮ್, ಈ ರೇಖಿ ಅಂತ ಹೇಳಿದ್ರೆ ಏನು, ಈ ರೇಖಿ ರೇಖೆ ಇದ್ರ ಬಗ್ಗೆ ಎಲ್ಲ ಕೇಳಿರ್ತಾರೆ, ಆದರೆ ರೇಖಿ ಅನ್ನೋದು ಏನು ಅನ್ನೋದು ಗೊತ್ತಿಲ್ಲ.
ಹೌದು
ನಿಮ್ಮ ಪ್ರಕಾರ ರೇಖಿ ಅಂತ ಅಂದರೆ ಏನು ಅಂತ ಎಕ್ಸ್ಪ್ಲನೇಷನ್ ಮಾಡ್ತೀರ?
ಸರ್, ರೇಖಿ, ರೇ ಅಂದರೆ ಯೂನಿವರ್ಸಲ್, ಓಕೆ, ಶಕ್ತಿ, ಓಕೆ, ಯೂನಿವರ್ಸಲ್ ಎನರ್ಜಿ.
ಓಕೆ. ಹ್ಞೂ ಹ್ಞೂ ಓಕೆ.
ಕೀ ಅಂದರೆ ಶಕ್ತಿ, ಯೂನಿವರ್ಸಲ್ ಎನರ್ಜಿ, ಕಾಸ್ಮಿಕ್ ಎನರ್ಜಿ ಅಂತ ಹೇಳಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಬೇಸಿಕಲಿ ಜಪಾನ್ ವಿದ್ಯೆ ಆಗಿರುತ್ತೆ.
ಹ್ಞೂ ಹ್ಞೂ
ಬಟ್ ಇದೇನಾಗಿದೆ, ಕ್ರಮೇಣ ನಡೀತಾ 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 ಪ್ರಾಕ್ಟೀಸಸ್ ಮಾಡ್ತಾ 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 ಒಬ್ಬರಿಂದ ಒಬ್ರಿಗೆ ಬರ್ತಾ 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 ಅದ್ರದ್ದು ಬೇಸೇ ಕಳ್ಕೊಬಿಟ್ಟಿದೆ.
ಓಕೆ.
ಯಾರ್ಯಾರೆಲ್ಲ ಏನೇನು ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅದನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಬಟ್ ನಮ್ಮಲ್ಲೇನಂದ್ರೆ ನಾವು ಮಾಡುವಂಥದ್ದು ಏನ್ಷಿಯಂಟ್ Energy Healing ಅಂತ.
ಹಾಂ ಹಾಂ. ಓಕೆ ಓಕೆ.
ನಾವು ಅದ್ರದ್ದು ಬೇಸನ್ನು ಹಾಗೇ ಇಟ್ಕೊಂಡು ಅದ್ರದ್ದು ಪ್ಯೂರಿಟಿನ ಕಾಪಾಡ್ಕೊಂಡು ಬಂದಿದ್ದೀವಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಪ್ಲಸ್ ನಮ್ಮಲ್ಲಿ ಓನ್ಲಿ ರೇಖಿ ಅಲ್ಲ, ನಾ ಹೇಳ್ದಾಗ ಏನ್ಷಿಯಂಟ್ Energy Healing ಅಂತ ಹೇಳಿ ಬೇರೆ ಬೇರೆ ಎಲ್ಲ ಹೀಲಿಂಗ್ ಟೆಕ್ನಿಕ್ಸನ್ನು ಹೇಳ್ಕೊಡ್ತೀವಿ.
ಓಕೆ. ಹ್ಞೂ
Not only reiki. Reiki ಬಂದು ಬೇಸಿಕ್, ಬೇಸಿಕಲ್ಲಿ ಬೇಸಿಕ್ ಅದು.
ಓಕೆ ಓಕೆ. ಹಾಂ ಹಾಂ.
ಓಕೆ, ಸೊ ನಾವು ಹೇಳ್ಕೊಡೋದ್ರಲ್ಲಿ ಅವರ ಎನರ್ಜೈಸಿಂಗು, ಚಕ್ರ ಎನರ್ಜೈಸಿಂಗ್ ಬರುತ್ತೆ, ಪಿರಮಿಡ್ ಶೀಲ್ಡಿಂಗ್ ಅಂತ ಹೇಳ್ಕೊಡ್ತೀವಿ.
ಓಕೆ
ಡೈಲಿ ಅದನ್ನು ಹಾಕ್ಕೊಂಡೇ ಮನೆಯಿಂದ ಆಚೆ ಬರಬೇಕು ಅಂತ ಹೇಳಿ.
ಓಕೆ. ಹಾಂ.
ಅದನ್ನ ಹಾಕೊಂಡು ಬಂದಾಗ ಏನೋ ಒಂದು ದೊಡ್ಡದು ಪ್ರಾಬ್ಲಮ್ ಆಗ್ತಾ ಇದ್ರೆ ಜಸ್ಟ್ ಒಂದು ಕಲ್ ಬೀಳ್ಬೋದು ಅಷ್ಟೇನೆ, ಅಷ್ಟು ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ.
ಓಕೆ. ಓಹೋ ಹೋ.
ಅದ್ರ ಜೊತೆಗೆ ನಮ್ಮಲ್ಲಿ ಫರ್ಗ್ಯೂನೆಸ್ ಥೆರಪಿ ಅಂತ ಮಾಡಿಸ್ತೀವಿ, ಒಂದು ಕ್ಷಮೆ ಯಾಚನೆ.
ಹಾಂ. ಓಕೆ
ಹುಟ್ಟದಾಗಿಂದ ಇಲ್ಲಿವರೆಗೂ ಅವ್ರು ಏನು ಏಜಲ್ಲಿ ಬಂದಿರ್ತಾರೋ ಅಲ್ಲಿವರೆಗೂ ತುಂಬಾ ಜನ ತುಂಬಾನೇ ಒಂದು ಸಫೊಕೇಶನ್, ಒಬ್ಬರ ಮೇಲೆ ಕೋಪಗಳನ್ನ ಒಳಗಡೆ ಇಟ್ಕೊಂಡಿರ್ತಾರೆ. ಮೇಯ್ನ್ ಆಗಿ ಪೇರೆಂಟ್ಸ್ ಮೇಲಿರ್ಬೋದು, ಲೈಫ್ ಪಾರ್ಟ್ನರ್ಸ್ ಜೊತೆ ಇರ್ಬೋದು, ಅದೆಲ್ಲೂ ಹೊರಗಡೆ ಹಾಕಕ್ಕೆ ಅವ್ರಿಗೆ ಚಾನ್ಸೇ ಇರಲ್ಲ. ಬಟ್ ನಮ್ಮ ಸೆಷನ್ಗೆ ಬಂದಾಗ ಅದರಿಂದ ಎಲ್ಲ ಹೊರಗಡೆ ಬಂದು ಲೈಫಿನ ಮಹತ್ವ ಏನು ಅಂತ ತಿಳ್ಕೊತಾರೆ.
ಓಕೆ. ಹ್ಞೂ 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 ಹ್ಞೂ
ಒಬ್ಬರ ಮೇಲೆ ಕೋಪ ಸಾಧಿಸೋದೇ ಜೀವನ ಅಲ್ಲ ಅಲ್ವಾ?
ಹೌದು.
ಅದರಿಂದ ಹೊರಗಡೆ ಬಂದ್ರೆ ಈ ಲೈಫ್ ಇನ್ನೂ ಚೆನ್ನಾಗಿರುತ್ತೆ.
Okay okay.
So ಇದನ್ನೆಲ್ಲ ಹೇಳ್ಕೊಡ್ತೀವಿ.
ಆದರೆ ಒಂದು ವಿಚಾರ ಕೇಳಲೇಬೇಕು. ಈಗ ತುಂಬ ಬುದ್ಧಿವಂತರು ಕೆಲವೊಂದು ನಂಬಲ್ಲ ಅಂತ ಹೇಳ್ತಾರೆ. ಈಗ ನಾನು ತುಂಬ ಓದಿದ್ದೀನಿ ಅಂತ ಹೇಳಿದ್ರೆ ನಾನು ನೀವು ಹೇಳಿದ್ದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಸೊ ಸುಮಾರು ಜನ ಹೇಳ್ತಾರೆ ನಾನು ರೇಖಿ ನಂಬಲ್ಲ ಸರ್, ನಾನು ಅದು ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ. ಅಂಥವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತಾರೆ? ಮತ್ತು ಇದನ್ನು ನೆಗೆಟಿವ್ ಮೈಂಡ್ಸೆಟ್ ಅಂತಲೂ ಕೂಡ ನಾವು ಹೇಳ್ಬೋದು. ಈ ನೆಗೆಟಿವ್ ಮೈಂಡ್ಸೆಟ್ ಇರೋರಿಗೆ ರೇಖಿ ವರ್ಕ್ ಆಗುತ್ತಾ?
ಖಂಡಿತ ಸರ್, ನೀವು ಅದನ್ನ ನಂಬೋದೇ ಬೇಕಾಗಿಲ್ಲ.
ಹ್ಞೂ ಹ್ಞೂ
ಜಸ್ಟ್ ಒಂದ್ಸಲ ಅದನ್ನ ಪ್ರಾಕ್ಟೀಸ್ ಮಾಡಿ ನೋಡಿದ್ರೆ ಸಾಕು.
ಓಕೆ.
ಅದು ಒಂಥರ ಅಡಿಕ್ಷನ್ ಟೈಪ್. ಅದರಿಂದ ರಿಸಲ್ಟ್ಸ್ ಬರಕ್ಕೆ ಯಾವಾಗ ಸ್ಟಾರ್ಟ್ ಆಗುತ್ತೆ, ಅವ್ರಿಗೆ ಯಾವಾಗ ಅದರಿಂದ ಬೆನಿಫಿಟ್ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ಅವ್ರು ಅಡಿಕ್ಟ್ ಆಗ್ಬಿಡ್ತಾರೆ ಆ ಎನರ್ಜಿಗೆ.
ಹ್ಞೂ ಹ್ಞೂ ಓಕೆ
ಉಸಿರಾಟದಲ್ಲೇ ಆ ಎನರ್ಜಿ ತುಂಬ್ಕೊಬಿಡುತ್ತೆ. ಲೈಫ್ ಟೈಮ್ ಆ ಎನರ್ಜಿ ಜೊತೆ ಇದ್ದೋಗ್ತಾರೆ. ಲೈಕ್ ನಮ್ಮ ಥರ ನಮ್ಗೆ ಎದ್ದಾಗಿಂದ 24 ಅವರ್ಸ್ ಆ ಎನರ್ಜಿ ಜೊತೆ ಇರ್ತೀವಿ.
ಓಕೆ. ಹ್ಞೂ
ಸೊ ನಾನು ಡಿಸ್ಟೆನ್ಸ್ ಹೀಲಿಂಗ್ ಮಾಡ್ತೀನಿ, ಟಚ್ ಹೀಲಿಂಗ್ಸ್ ಮಾಡ್ತೀನಿ.
ಓಕೆ
ಪಾಸ್ಟ್ 12 ಇಯರ್ಸಿಂದ ನಾನು ಡಿಸ್ಟೆನ್ಸ್ ಹೀಲಿಂಗಲ್ಲಿ ತುಂಬ ಹೆಸರು ಮಾಡಿದ್ದೀನಿ. I have clients from UK, London, North Africa, ಮತ್ತು ಇಲ್ಲಿಂದ ಡೆಲ್ಲಿ, ಗುಜರಾತ್, ಪುಣೆಯಿಂದನೂ ಕ್ಲೈಂಟ್ಸ್ ಇದ್ದಾರೆ.
okay. ಓಹೋ.
ಅವ್ರು ಅಲ್ಲಿಂದನೇ ಕಾಲ್ ಮಾಡ್ತಾರೆ, ಹೀಲಿಂಗ್ಸ್ ಮಾಡಿಸ್ಕೋತಾರೆ.
ಹೀಲಿಂಗ್ಸ್ ಮಾಡಿಸ್ತಾರೆ ನಿಜ.
ಇಲ್ಲೇ ಬಂದು.
ಸೊ ಅವ್ರಿಗೆ ಏನು ಸಮಸ್ಯೆ ಇರುತ್ತೆ ಅಂದರೆ, ಈಗ ಸಪೋಸ್ ಒಂದು ಎಕ್ಸಾಂಪಲ್ ಕೇಳೋದಾದರೆ, ಈಗ ಒಂದು ಆರೋಗ್ಯ ಸಮಸ್ಯೆ ಅನ್ನೋದು ಇವತ್ತು ತುಂಬ ಜಾಸ್ತಿ ಆಗ್ತಾ ಇದೆ ನಮಗೆಲ್ಲ, ಸಿಟಿ ಮಂದಿಗೆಲ್ಲ ತುಂಬ ಯಾವುದೋ ಒಂದು ಸಮಸ್ಯೆ ಇರುತ್ತೆ, ಶುಗರ್ ಇರ್ಬೋದು, BP ಇರ್ಬೋದು, ಥೈರಾಯ್ಡ್ ಇರ್ಬೋದು, ಅಸ್ತಮ ಇರ್ಬೋದು, ಈ ರೀತಿ ಪ್ರಾಬ್ಲಮ್ಸ್ಗಳಿದೆ. ಸೊ ಈ ರೇಖೆಯಿಂದ ಇದಕ್ಕೆಲ್ಲ ಏನಾದರೂ ಪರಿಹಾರಗಳು ಸಿಗುತ್ತೆ? ಯಾಕಂದರೆ ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ನಮ್ಮ ಜನಗಳಿಗೆ ಏನಾದರೂ ಸಿಗುತ್ತಂದ್ರೆ ಮಾತ್ರ ಅದನ್ನು ಮಾಡ್ತಾರೆ, ಅದರ್ವೈಸ್ ನೀವು ಯಾವುದೇ ಕಾರಣಕ್ಕೆ ಫ್ರೀಯಾಗಿ ಕೊಟ್ಟರು ಮಾಡಲ್ಲ. ಸೊ ಏನು ಸಿಗುತ್ತೆ ಅಂತ?
ಖಂಡಿತವಾಗ್ಲೂ ಅವ್ರ ಪ್ರಾಬ್ಲಮ್ಸಿಂದ ಹೊರಗಡೆ ಬಂದೇ ಬರ್ತಾರೆ.
ಓಕೆ,
ಅಂದರೆ ನಾವು ಅದನ್ನು 100% ಅಂತ ಕ್ಲೈಮ್ ಮಾಡೋಕ್ಕಾಗಲ್ಲ.
ಹಾಂ, ಯಾಕೆ ಹೇಳಲ್ಲ ನೀವು 100?
ತುಂಬ ಜನ ಅದನ್ನು ಕ್ಲೈಮ್ ಮಾಡ್ತಾರೆ.
ಕೆಲವ್ರು ಹೇಳ್ತಾರೆ 100% ಅಂತ ಹೇಳ್ತಾರೆ.
ಅದು ಲಾ ಪ್ರಕಾರ ತಪ್ಪು ಇದೆ ಸರ್. ನೀವು ಯಾವುದೇ ಅಡ್ವರ್ಟೈಸ್ಮೆಂಟ್ ಇರ್ಬೋದು, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಇರ್ಬೋದು, ನೀವು ನೋಡಿರ್ತಾರೆ 99.99% ಅಂತ ಮಾತ್ರ ಹೇಳ್ತಾರೆ.
ಓಕೆ,
ಆ 0.1% ಒಪ್ಕೊಳ್ಳಲ್ಲ ಅವರು.
ಹೌದು, ಓಕೆ ಓಕೆ,
ಯಾಕಂದ್ರೆ ಅಲ್ಲಿ ಏನಾಗುತ್ತೆ, ಅವ್ರು ಅದನ್ನ ಪ್ರಾಕ್ಟೀಸು ಮಾಡಬೇಕಾಗಿರುತ್ತೆ.
ಹಾಂ ಹಾಂ,
ಮತ್ತೆ ಅದು 100% ಕ್ಲೇಮ್ ಆಗುತ್ತೆ ಅಂತ ಹೇಳೋದ್ರಲ್ಲಿ ಅವ್ರು ಮಾಡಿರೋಂಥ ಪಾಪಕರ್ಮಗಳೆಲ್ಲ ಹೋಗ್ಬೇಕು, ಅಲ್ಲಿ ಅದರದ್ದು ಜಾಗ ಇದ್ದೇ ಇರುತ್ತೆ ಲೈಫಲ್ಲಿ.
ಎಸ್, ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಬಟ್ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಈ 12 ಇಯರ್ಸಿಂದ ಏನು ಮಾಡಿದ್ವಿ, 2500 ಕೇಸಸ್ ಬಂದು ಆನ್ ರೆಕಾರ್ಡ್ಸು, ಆಫ್ ರೆಕಾರ್ಡ್ಸ್ ಅದಕ್ಕಿಂತ ಇನ್ನೂ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಸೊ ಮೋರ್ ದೆನ್ 2000 ಇದೆ.
ಹ್ಞೂ ಹ್ಞೂ ಹ್ಞೂ
ಓವರ್ ಆಲ್ ನಾವು 5000 ಕೇಸಸ್ ಅಂತ ಹೇಳ್ಬೋದು. ಇಲ್ಲಿವರೆಗೂ 5000 ಪೀಪಲನ್ನು ಸಹ ನಾವು ಟ್ರೈನ್ ಮಾಡಿದ್ದೀವಿ.
ವಾ ವಾ,
ಕೋವಿಡಲ್ಲಿ 1-to-1 classes ತೊಗೊಂಡಿದ್ದೀನಿ ನಾನು.
ಹಾಂ ಹಾಂ ಹಾಂ,
ಸೊ 4-4 hours 1-to-1 classes ತೊಗೊಂಡಿದ್ದೀನಿ. ಯಾಕಂದರೆ ಆವಾಗ ಅವ್ರಿಗೆ ಅವಶ್ಯಕತೆ ಇದೆ, ಆಂಗ್ಸೈಟಿ ಇಶ್ಯೂಸು, ಡಿಪ್ರೆಷನ್ನು.
ಓಕೆ, ಹಾಂ ಹಾಂ,
ಕೋವಿಡಲ್ಲಿ ಅದು ನಿಮಗೆ ಗೊತ್ತಿರ್ಬೋದು, ಅದೇ ತುಂಬ ಜನ ಗುರಿಯಾಗಿದ್ರು ಅದಕ್ಕೆ.
ಓಕೆ. ಅಂದರೆ ಈ ಥರ ಏನಾದರೂ ಸಮಸ್ಯೆ ಇರೋರು, ಆರೋಗ್ಯ ಸಮಸ್ಯೆ ಇರೋರು ಹಾಗಾದರೆ ರೇಖಿ ದೀಕ್ಷೆ ತಗೊಳ್ಳೋದು ಒಳ್ಳೇದು ಅಂತ ಹೇಳ್ತೀರಾ?
ಸೊ ಖಂಡಿತವಾಗ್ಲು, ಯಾಕಂದ್ರೆ ಅದು ನಮ್ಮ ಚಕ್ರಗಳ ಮೇಲೆ ವರ್ಕ್ ಆಗುತ್ತೆ, ನಮ್ಮ ಎನರ್ಜಿ ಸಿಸ್ಟಮ್ ಮೇಲೆ ವರ್ಕ್ ಆಗುತ್ತೆ, ಮೈಂಡ್ ಬ್ಯಾಲೆನ್ಸಿಂಗ್ ಸಿಸ್ಟಮ್ ಮೇಲೆ ವರ್ಕ್ ಆಗುತ್ತೆ.
ಓಕೆ, ಹ್ಞೂ ಹ್ಞೂ, ಎಸ್, ಹಾಂ, ಹ್ಞೂ ಹ್ಞೂ.
ಇದೆಲ್ಲದನ್ನು ನಾವು ಹೇಳ್ಕೊಡ್ತೀವಿ.
ಈಗ ಮೇಡಮ್, ಈ ಕಾರ್ಯಕ್ರಮವನ್ನು ನೋಡುವವರು ಯಾರಿಗಾದರೂ ಜಾಯ್ನ್ ಆಗಬೇಕು, ಈಗ ಯಾರೋ ಒಂದು ಮಂಗಳೂರಲ್ಲೋ ಹಾವೇರಿಯಲ್ಲೋ ಬಾಗಲಕೋಟೆಲ್ಲೋ ಎಲ್ಲೋ ಒಂದು ಕಡೆ ಇರ್ತಾರೆ, ಇಲ್ಲಿಗೆ ಮೈಸೂರಿಗೆ ಬರೋ ಕಷ್ಟ ಆಗುತ್ತೆ ಅಂತ ಇಟ್ಕೊಳ್ಳಿ. ಅವ್ರು ಹೆಂಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಹೆಂಗೆ ಜಾಯಿನ್ ಆಗೋದು, ಇಲ್ಲ ಏನಾದರೂ ನಿಮ್ಮನ್ನು ಅಬ್ಸರ್ವೇಷನ್ ಮಾಡಬೇಕು, ನೀವೇನು ಮಾಡ್ತಾ ಇದ್ದೀರಾ ಅಂತ ಏನಾದರೂ ಇದ್ದರೆ ಅದಕ್ಕೇನಾದರೂ ವ್ಯವಸ್ಥೆಗಳಿದೆಯಾ ಹೇಗೆ ಅಂತ?
ಖಂಡಿತ ಇದೆ. ನಮ್ಮಲ್ಲಿ ಸವಿಕಲ್ಪ ಪಾಸಿಟಿವ್ ವೈಬ್ಸ್ ಅಂತ ಒಂದು WhatsApp Group ಇದೆ.
ಓಕೆ,
ನಮ್ದು ಯೂಟ್ಯೂಬ್ ಚಾನಲಲ್ಲಿರ್ಬೋದು, ನಿಮ್ಮ ಚಾನಲಲ್ಲಿರ್ಬೋದು, ಅದು ಡೀಟೇಲ್ಸನ್ನು ಕೊಡ್ತೀವಿ. ಆ ಗ್ರೂಪಿಗೆ ಜಾಯ್ನ್ ಆದರೆ ಸಾಕು, ಅಲ್ಲಿ ಎಲ್ಲ ಅಪ್ಡೇಟ್ ಏನೂ ಇಲ್ಲ.
ಅಲ್ಲಿ ಏನು ಅಮೌಂಟು ದುಡ್ಡು ಆ ಥರ ಏನಿಲ್ಲ? ಓಕೆ
ಸೊ ಅಂದರೆ ಬೇಸಿಕ್ ಲೆವೆಲ್ ಎಂಟ್ರಿ ಇದೆ, ಅದು join ಆಗಕ್ಕೆ ಯಾವುದೂ ದುಡ್ಡಿಲ್ಲ.
okay okay
ಆ ಗ್ರೂಪಲ್ಲಿದ್ದರೆ ನಾವು ಕೊಡುವಂಥ ಪ್ರೋಗ್ರಾಮ್ಸು ಅಡ್ವರ್ಟೈಸ್ಮೆಂಟ್ ಆಗ್ತಾ ಇರುತ್ತೆ, ಅಲ್ಲಿ update ಮಾಡ್ತಾ ಇರ್ತೀವಿ.
okay okay,
ಅದ್ರದ್ದು ಇನ್ಫಾರ್ಮೇಷನ್ ಬೇಕಾದರೆ ಖಂಡಿತ ನಮ್ಮ ಮೊಬೈಲ್ ನಂಬರ್ಸ್ಗೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ತೊಗೊಂಡು ಅದ್ರ ಪ್ರಕಾರ ಅವರು ಜಾಯ್ನ್ ಆಗ್ಬೋದು.
join,
ನಮ್ಮಲ್ಲಿ ತುಂಬ ಥರ ಪ್ರೋಗ್ರಾಮ್ಸ್ ಮಾಡ್ತಿರ್ತೀವಿ, online offline ಎಲ್ಲನೂ.
okay okay okay,
like parenting coaching ಇರ್ಬೋದು, ಲಾ ಆಫ್ ಅಟ್ರಾಕ್ಷನ್ ಇರ್ಬೋದು, ಮೈಂಡ್ ಬಗ್ಗೆ ಮತ್ತು ಫೈನಾನ್ಷಿಯಲ್ ವಿಸ್ಡಮ್ ಬಗ್ಗೆ, ಈ ಥರ ತುಂಬ ಪ್ರೋಗ್ರಾಮ್ಸ್ ನಡೀತಾ ಇರುತ್ತೆ ಆನ್ಲೈನ್ ಆಫ್ಲೈನ್.
ಹಾಂ ಹಾಂ, ಓಕೆ
ಸೊ ಅದ್ರದ್ದು ಅವ್ರಿಗೆ ಯಾವ್ದು ಇಂಟ್ರೆಸ್ಟ್ ಇದೆ ಅದಕ್ಕೆ ಜಾಯ್ನ್ ಆಗ್ಬೋದು.
ಓಕೆ, ಸೂಪರ್ ಮೇಡಮ್. ಇದು ಬಹಳ ಜನರಿಗೆ ಬಹಳ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನ್ಕೊತೀನಿ. ಯಾಕಂದರೆ ಕೆಲವೊಬ್ರು ಇರ್ತಾರೆ, ಒಂದೇ ಏಟಿಗೆ ಜಾಯಿನ್ ಆಗೋದಿಲ್ಲ, ಒಂದಿಷ್ಟು ಅಬ್ಸರ್ವೇಷನ್ ಮಾಡ್ತಾರೆ.
ಹೌದು, ತುಂಬ ತರ್ಕ ವಿಮರ್ಶೆಗಳು ಮಾಡ್ತಾರೆ.
ಅವ್ರು ಅಬ್ಸರ್ವ್ ಮಾಡಿ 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 ಓಕೆ ಹಾಂ ಮೇಡಮ್ ಕರೆಕ್ಟಾಗಿ ಹೇಳ್ತಿದ್ದಾರೆ, ಓಕೆ ನಾನು ಈಗ ಜಾಯಿನ್ ಆಗ್ಬೋದು, ಆ ಥರ ಇದ್ದಾಗ ಒಂದು ಟ್ರಸ್ಟ್ ಬಿಲ್ಡ್ ಆಗಿ ಅವ್ರು ನಿಮ್ಮ ಕ್ಲಾಸಿಗೆ ಬರೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈಗ ಇನ್ನೊಂದು ಪ್ರಶ್ನೆ ಬರೋದೇನಪ್ಪ ಅಂತ ಹೇಳಿದ್ರೆ, ಈಗ ಏಜ್, ಯಾವ ಏಜ್ ಅವ್ರು ಮಾಡ್ಬೋದು?
ಹೌದು.
ಈಗ ನಾನು ತಗೋಬೋದಾ, ಅಥವಾ ನಮ್ಮ ತಂದೆಯವ್ರಿಗೆ ತುಂಬ ಏಜ್ ಆಗಿರ್ಬೋದು ಅವ್ರು ತಗೋಬೋದಾ? ಮನೆಯಲ್ಲಿ ಯಾರ್ಯಾರು ರೇಖಿ ದೀಕ್ಷೆಯನ್ನು ಪಡ್ಕೋಬಹುದು ಅಂತ?
12 ಇಯರ್ಸಿಂದ 60 to 65 ಇಯರ್ಸ್ವರೆಗೂ ಎಲ್ಲರೂ ತಗೋಬೋದು ಸರ್. ಈಗ 60, 65 ಅಂತ ಯಾಕೆ ಹೇಳ್ತೀವಿ ಅಂದರೆ ಬಾಡಿನೂ ಒಂದು ಲೆವೆಲ್ವರೆಗೂ ಸಪೋರ್ಟ್ ಮಾಡುತ್ತೆ.
ಓಕೆ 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 ಓಕೆ,
ಯಾಕಂದರೆ ನಾವು ಪಾಸ್ಟ್ ಇದರಲ್ಲಿ ರೇಖಿ ಕಲ್ಸ್ಕೊಟ್ಟವ್ರಿಗೆ ತುಂಬ ಜನ ಇದ್ದಾರೆ, 80 ಇಯರ್ಸ್ ಅವ್ರು ಕಲ್ತಿರೋರು ಇದ್ದಾರೆ.
ಹ್ಞೂ
ಬಟ್ ಕ್ರಮೇಣ ಏನಾಗುತ್ತೆ, ಕೆಲವೊಂದು ಚಕ್ರಗಳು ಎಕ್ಸೆಪ್ಟ್ ಮಾಡ್ಕೊಳ್ಳೋದು ಸ್ವಲ್ಪ ಟೈಮ್ ತಗೊಳುತ್ತೆ.
ಓಕೆ,
ನೀವು ಕಲ್ತ್ಕೊಬಿಡಿ ಮಿರಾಕಲ್ ಆಗುತ್ತೆ ಅಂತ ಹೇಳಕ್ಕೂ ನಾವು ಮಿರಾಕಲ್ ಆದ್ರೆ ನಮಗೂ ಸಂತೋಷ ಅಲ್ವಾ?
ಓಕೆ ಓಕೆ.
ನಮ್ಮಲ್ಲಿ ಬಂದು ಕಲ್ತು ಮಿರಾಕಲ್ಸ್ ಆದ್ರೆ ನಮಗೂ ಸಂತೋಷ.
ಹಾಂ.
ಬಟ್ ಅದು ಅವ್ರು ಒಂದು ಲೆವೆಲ್ವರೆಗೂ ಸಪೋರ್ಟ್ ಮಾಡುತ್ತೆ ದೇಹನೂ ಸಹ ಒಂದು ಎನರ್ಜಿಗೆ.
ಹ್ಞೂ ಹ್ಞೂ. ಓಕೆ ಓಕೆ.
ಬಟ್ ಕಲ್ತ್ರೆ ಅಂದ್ರೆ ಇನ್ನೂ ಕೆಳಮಟ್ಟಕ್ಕಂತೂ ಹೋಗಲ್ಲ. ಆ ಒಂದು ಮೇಯ್ನ್ ಅವ್ರು ಏನು ಪ್ರಾಬ್ಲಮಲ್ಲಿ ಇರ್ತಾರೆ, ಹೆಲ್ತ್ ಇಶ್ಯೂಸ್, ಮೇಯ್ನಾಗಿ ಆ ಏಜಲ್ಲಿ ಇರೋರ್ಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಅದೊಂದು ಲೆವೆಲ್ವರೆಗೂ ಮೇಂಟೈನ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ 12 ಇಯರ್ಸ್ ಏನಕ್ಕೆ ಹೇಳ್ತೀವಿ ಅಂದರೆ ಅಟ್ಲೀಸ್ಟ್ ಆ ಎನರ್ಜಿನ ಅವ್ರು ಅರ್ಥಕೊಳ್ಳೋಕ್ಕೆ ಮತ್ತು ಬೇಸಿಕ್ ಥಿಂಗ್ಸನ್ನು ಅರ್ಥ ಮಾಡ್ಕೊಳ್ಳೋ ಅಷ್ಟಾದರೂ ಕೆಪಾಸಿಟಿ ಬೇಕು.
ಹ್ಞೂ ಹ್ಞೂ. ಓಕೆ
ಆದ್ದರಿಂದ 12 ಇಯರ್ಸಿಂದ 60 to 65 years ಅವರು ಕಲಿಬೋದು. ಮತ್ತು ಇದಕ್ಕೆ ಯಾವುದೇ ತರಹ ಜಾತಿ ಮತ್ತು ರಿಲಿಜನ್ನು ಈ ಥರದ್ದೆಲ್ಲ ನಮ್ಮಲ್ಲಿ ಡಾಕ್ಟರ್ಸು ಕಲ್ತಿದ್ದಾರೆ, ಅಕ್ವಾಪಂಚರಿಸ್ಟು ಕಲ್ತಿದ್ದಾರೆ, ಕ್ರಿಶ್ಚಿಯನ್ಸು ಕಲ್ತಿದ್ದಾರೆ, ಮುಸ್ಲಿಮ್ಸು ಕಲ್ತಿದ್ದಾರೆ.
ಓಕೆ. ಹಾಂ. ಹ್ಞೂ ಹ್ಞೂ.
ಈ ಥರ ಯಾವುದು ರಿಲಿಜನ್ಗೂ ಬದ್ಧ ಇಲ್ಲ ಇದು. ಎಲ್ಲರೂ ಕಲಿಬೋದು, ಎಲ್ಲರೂ ಪ್ರಾಕ್ಟೀಸ್ ಮಾಡ್ಬೋದು.
ಓಕೆ. ಸರಿ, ಸುಮಾರು ಮೈಸೂರಲ್ಲಿ ಒಂದು ರೀತಿಯಲ್ಲಿ ನಿಮ್ಗೊಂದು ನೇಮ್ ಇದೆ. ಸೊ ಸುಮಾರು ಜನ ನಿಮ್ಮ ಕ್ಲಾಸಿಗೆ ಬರ್ತಾರೆ, ಅದನ್ನು ಕಲ್ತ್ಕೊಂಡು ಹೋಗಿದ್ದಾರೆ, ಅದರಿಂದ ಪಾಸಿಟಿವ್ ಕೂಡ ಆಗಿದ್ದಾರೆ.
ಖಂಡಿತವಾಗ್ಲು. ಈಗ ಬೇರೆ ಇದರಲ್ಲಿ ಯಾವ ಥರ ಅಂದರೆ, ನೀವು 1,000 ರೂಪಾಯಿಗೆ ನಾವು ಹೇಳ್ಕೊಟ್ಬಿಡ್ತೀವಿ, 1 ರೂಪಾಯಿಗೆ ಹೇಳ್ಕೊಟ್ಬಿಡ್ತೀವಿ ಅಂತಾರೆ.
ಹ್ಞೂ.
That's only entry level. ಅಂದರೆ ರೇಕಿನಲ್ಲಿ 4 ಲೆವೆಲ್ ಇರುತ್ತೆ.
ಓಕೆ Okay.
Reiki 1, 2, 3, fourth level ಬಂದು ನಮ್ಮ ಹಾಗೆ ಕ್ಲಾಸಸ್ ಮಾಡೋಕ್ಕೆ, ಬೇರೆಯವ್ರಿಗೆ ದೀಕ್ಷೆ ಕೊಡೋಕ್ಕೆ.
ಹ್ಞೂ. ಓಕೆ.
ಬಟ್ ನಾವು ಹೇಳ್ಕೊಡೋದು ಎಲ್ಲ 3 ಲೆವೆಲ್ಲು ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ನಾ ಹೇಳದ್ನಲ್ಲ, forgiveness therapy, ancient energy techniques, ಒಂದು ಎನರ್ಜಿ, ಒಂದು ಭೂಮಿನ ಮುಟ್ಟಿ ಅದ್ರದ್ದು ಎನರ್ಜಿ ಹೇಗಿದೆ, ನಾನು ತಗೋಬೇಕಾ ಬೇಡವಾ, ಈ ಥರ ಎನರ್ಜಿ ಟೆಸ್ಟಿಂಗು.
ಹಾಂ.
ಒಬ್ಬರ ಜೊತೆ ಪಾರ್ಟ್ನರ್ಶಿಪ್ ಮಾಡಬೇಕಾದ್ರೆ ಅವ್ರ ಎನರ್ಜಿನ ಟೆಸ್ಟ್ ಮಾಡಿ ಅವ್ರ ಜೊತೆ ಮುಂದೆ ಹೋಗೋದು ಬೇಡವಾ ಅದನ್ನು ಟೆಸ್ಟ್ ಮಾಡೋದು, ಇದೆಲ್ಲಾನು ಹೇಳ್ಕೊಡ್ತೀವಿ.
ಓಕೆ.
ಅಂದರೆ ಓವರ್ ಆಲ್ 50% ರೇಖಿ ಇದ್ರೆ ಇನ್ 50% ಇನ್ನು Energy Healing ಟೆಕ್ನಿಕ್ಸನ್ನು ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ.
ಮತ್ತು ನಾವು ಮೆಟೀರಿಯಲ್ಸನ್ನು ಕೊಡ್ತೀವಿ, ಪಿರಮಿಡ್ಸ್ ಕೊಡ್ತೀವಿ, ಮತ್ತು Meditation ಮ್ಯಾಟ್ಸ್ ಕೊಡ್ತೀವಿ, ನಮ್ಮದು ಬುಕ್ಸ್ ಕೊಡ್ತೀವಿ.
ಊಟ ತಿಂಡಿ ಎಲ್ಲ ಫ್ರೀ ಆಗಿರುತ್ತಾ?
ಕಂಪ್ಲೀಟ್ ಮಧ್ಯಾಹ್ನ ಊಟ, ಬೋರ್ಡಿಂಗ್ ಇರಲ್ಲ, ಮಧ್ಯಾಹ್ನ ಊಟ 2 ಟೈಮ್ಸ್ ಟೀ ಕಾಫಿ ಇರುತ್ತೆ, ಬುಕ್ಕು ಪೆನ್ನಿಂದನೂ ಪ್ರೊವೈಡ್ ಮಾಡ್ತೀವಿ, Healing ಮೆಟೀರಿಯಲ್ಸನ್ನು ಕೊಡ್ತೀವಿ, ಪಿರಮಿಡ್ಸು ಮತ್ತು ಚಾರ್ಟ್ಸು ಈ ಥರ ಎಲ್ಲನೂ ಕೊಡ್ತೀವಿ, ಬುಕ್ಸ್ ಎಲ್ಲನೂ ಕೊಡ್ತೀವಿ.
ಹಾಂ ಹಾಂ. ಓಕೆ ಓಕೆ. ಬುಕ್ಸ್ಗಳನ್ನು ಕೊಡ್ತೀರಾ? ಹ್ಞೂ.
ನಮ್ಮದೇ ಬುಕ್ಕು, ನಮ್ಮ ಸರೇ ಬರ್ದಿರೋ ಅಂಥದ್ದು ರೇಖಿ ಬುಕ್ಕು, ಅದನ್ನು ಸಹ English Kannada ಎರಡೂ ಇದೆ ನಮ್ಮ ಹತ್ರ.
ಓಕೆ ಓಕೆ. ಹ್ಞೂ.
ಯಾರಿಗೆ ಯಾವ್ದು ಅವಶ್ಯಕತೆ ಇದೆ ಅದನ್ನು ಕೊಡ್ತೀವಿ.
ಓಕೆ ಓಕೆ. ಈಗ ಸಪೋಸ್ ನೀವು ಹೋಟೆಲ್ ಅಂತ ಹೇಳಿದ್ರಿ, ಅದು ಮೈಸೂರಲ್ಲಿರುತ್ತಾ ಅಥವಾ ಬೇರೆ ಬೇರೆ ಊರುಗಳಲ್ಲಿರುತ್ತಾ? ಹೇಗೆ?
ಮೈಸೂರಲ್ಲಿ ಮಾಡಿದ್ರೆ ಮೈಸೂರಲ್ಲೇ ಇರುತ್ತೆ.
ಹಾಂ ಹಾಂ.
ನಿಯರ್ ಬೈ ಸಬ್ಬರ್ ಬಸ್ ಸ್ಟ್ಯಾಂಡ್ ಹತ್ರನೇ ಮಾಡ್ತೀವಿ. ಯಾಕಂದರೆ ತುಂಬ ನಮ್ಮ ಕಡೆ ನಮ್ಮಲ್ಲಿ ಕ್ಲಾಸಸ್ಗೆ ಬಂದರೆ ಹೈದರಾಬಾದಿಂದನೂ ಬಂದಿದ್ದಾರೆ, ಈ ಕಡೆ Davanagere, Shivamogga.
ಓಕೆ. ಎಷ್ಟು ದಿನ ಅದು?
2 days, Saturday Sunday, every alternative months second Saturday Sunday ಇರುತ್ತೆ.
2 days. Okay okay. ಹ್ಞೂ. ಓಕೆ ಓಕೆ.
ಸೊ ಇದು ಪರ್ಟಿಕ್ಯುಲರ್ ಆಗಿ ನಡ್ಸ್ಕೊ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಬಸ್ ಸ್ಟ್ಯಾಂಡ್ ಹತ್ರನೇ ಮಾಡ್ತೀವಿ, ಯಾಕಂದರೆ ಬೇರೆ ಬೇರೆ ಊರುಗಳಿಂದ ಬರೋರಿಗೆ ಉಳ್ಕೊಳ್ಳೋಕ್ಕೂ ವ್ಯವಸ್ಥೆ ಆಗಬೇಕು, ಅವ್ರಿಗೂ ಹತ್ರ ಇರಬೇಕು ಅಂತ ಹೇಳಿ.
ಹ್ಞೂ ಹ್ಞೂ. ಓಕೆ. ಸಪೋಸ್ ಬರೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಕೂಡ ನಿಮ್ಮ ಕ್ಲಾಸಸ್ಗಳು ಅವೈಲೇಬಲ್ ಇರುತ್ತೆ.
ಖಂಡಿತ ಆನ್ಲೈನ್ ಇದೆ, ಬಟ್ ನಾವು ಪ್ರಿಫರ್ ಮಾಡೋದು ಆಫ್ಲೈನ್. ಯಾಕಂದರೆ ಗ್ರೂಪಲ್ಲಿ ಕಲ್ತಾಗ ಏನಾಗುತ್ತೆ, ಅದ್ರದ್ದು ಆಕ್ಟಿವಿಟಿ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಆನ್ಲೈನ್ ಏನು ಮಾಡುತ್ತೆ, ಒಂದು ಫೋನ್ ಬಂತು ಅಂದರೆ ಅಲ್ಲಿಗೆ ಡಿಸ್ಕನೆಕ್ಟ್ ಆಯಿತು, ಅಷ್ಟು ಎಫೆಕ್ಟಿವ್ ಆಗಿ ಅವ್ರು ಕಲಿಯೋಕ್ಕಾಗಲ್ಲ. ಆನ್ಲೈನು ನಾನು ಡಿಸೈನ್ ಮಾಡಿರೋದು ಹೆಂಗಸರಿಗೆ ಮೇಯ್ನ್ ಆಗಿ ಈ north side more than 50 people ಬರೀ ಲೇಡೀಸೇ ನನ್ನ ಪ್ರೋಗ್ರಾಮನ್ನು ತಗೊಂಡಿದ್ದಾರೆ.
ಹಾಂ ಹಾಂ
ಯಾಕಂದರೆ ನಿಮಗೆ ಗೊತ್ತಿರೋದು, ಹೆಣ್ಮಕ್ಳು ಆಚೆ ಬರಬೇಕು ಅಂದರೆ ಅವ್ರಿಗೆ ಒಂದು ಅಷ್ಟು ಪ್ರೋತ್ಸಾಹನ ಇರಲ್ಲ, ಮತ್ತು ಎಲ್ಲ ಕೆಲಸ ಬಿಟ್ಟು ಮಕ್ಕಳನ್ನ ಬಿಟ್ಟು ಬರೋಕ್ಕೆ ಅವ್ರಿಗೆ ಅಷ್ಟು ಸಪೋರ್ಟ್ ಇರಲ್ಲ.
ಓಕೆ, ಕರೆಕ್ಟ್ ಕರೆಕ್ಟ್. ಹ್ಞೂ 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 ಈ ರೇಖೆಯನ್ನು ಏನೋ ಕಷ್ಟಪಟ್ಟು ಕಲ್ತ್ಕೊಂಡ್ರು, ಓಕೆ, ದಿನದ ಒಂದಿಷ್ಟು ಸಮಯವನ್ನು ಅದಕ್ಕೆ ಕೊಡ್ತೀವಿ ಅಂತ ಇಟ್ಕೊಂಡ್ರೆ, ಇದನ್ನು ಕಲಿಯೋದ್ರಿಂದ 100% ಅಂದರೆ 100% ಇಲ್ಲ ಅಂತ ನೀವು ಹೇಳಿದ್ರಿ.
ಆದ್ರಿಂದ
ಆದ್ರೆ ಒಂದು ವಿಚಾರನ ಕೇಳ್ತೀನಿ, ಇದರ ರಿಸಲ್ಟ್ 100% ಅಕ್ಯುರೇಟ್ ಆಗಿ ಗ್ಯಾರಂಟಿ ಅಂತ ಹೇಳ್ಬೋದಾ ಮೇಡಮ್? ರಿಸಲ್ಟ್ ಸಿಕ್ಕೇ ಸಿಗುತ್ತಾ ಅಥವಾ ನಾನು ಮಾಡಿದೆ ವೇಸ್ಟ್ ಆಯಿತು ಆ ಥರ ಏನಾದರೂ ಆಗೋಕ್ಕೆ ಚಾನ್ಸಸ್ ಇರುತ್ತಾ ಅಂತ?
ವೇಸ್ಟ್ ಅಂತೂ ಖಂಡಿತ ಆಗಲ್ಲ. ಅವ್ರಿಗೆ ಅದು ಅರಿವಿಗೆ ಬರೋದು ಸ್ವಲ್ಪ ಟೈಮ್ ಆಗ್ಬೋದು ಅಷ್ಟೇನೆ, ಅವ್ರಿಗೇನು ಚೇಂಜಸ್ ಆಗಿದೆ ಅಂತ ಹೇಳಿ.
ಹ್ಞೂ ಹ್ಞೂ ಓಕೆ ಓಕೆ
ನಾವು ಹೇಳೋದೇನಂದ್ರೆ ನೀವು ಪ್ರಾಕ್ಟೀಸ್ ಮಾಡ್ತಾನೆ ಇರಬೇಕು.
ಹ್ಞೂ
ಪ್ರಾಕ್ಟೀಸ್ ಮಾಡಿದ್ಮೇಲೆ ನಿಮ್ಮ ಚೇಂಜಸ್ಸನ್ನು ನೀವು ಅರ್ಥಕೋಬೇಕು.
ಓಕೆ
ಯಾಕಂದ್ರೆ ಎನರ್ಜಿ ಎಲ್ಲಿ ಹರಿಯುತ್ತೆ ಅಂದ್ರೆ ನಮ್ಮ ಅರಿವು ಎಲ್ಲಿರುತ್ತೋ ಅಲ್ಲಿರುತ್ತೆ.
ಓಕೆ ಓಕೆ
ಸೊ ಯಾವ ಕಡೆ ನೀವು ಎನರ್ಜಿ ಕೊಡ್ತೀರಿ, ಯಾವ ಕಡೆ ನಿಮ್ಮ ಅರಿವಿರುತ್ತೋ ಅಲ್ಲಿ ಎನರ್ಜಿ ಫ್ಲೋ ಆಗುತ್ತೆ. Where the awareness goes, energy flows ಅಂತ ಹೇಳಿ.
okay ಹಾಂ ಓಕೆ
ಸೊ ಅಂಥ ಟೈಮಲ್ಲಿ ನಾವು 100% ಅಂತ ಹೇಳಿದ್ರು ನಮ್ಮಲ್ಲಿ 100 ಜನಕ್ಕೆ 98% ಪೀಪಲ್ಗೆ ಅದು ವರ್ಕ್ ಆಗಿದೆ, ಮಿರಾಕಲ್ ಆಗಿದೆ, ಮ್ಯಾಜಿಕ್ಕು ವರ್ಕ್ ಆಗಿದೆ.
ಹ್ಞೂ
ಅದು
ವರ್ಕ್ ಆಗಬೇಕು ಅಂದರೆ ಎಷ್ಟು ಲೆವೆಲ್ ಮಾಡಬೇಕು? ಈ ರೇಖೆಲಿ ಎಷ್ಟು ಲೆವೆಲ್ ಇದೆ ಆ್ಯಕ್ಚುಲಿ?
ರೇಖಿನಲ್ಲಿ 4 ಲೆವೆಲ್ ಇರೋದು, ನಾವು ಹೇಳ್ಕೊಡೋವಂಥದ್ದು 3 ಲೆವೆಲ್, 1 2 3 3 ಲೆವೆಲ್ಲು ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ
ಫಸ್ಟ್ 21 ಡೇಸು 1.5 ಅವರ್ ಅಂತೂ ಅದಕ್ಕೆ ಪ್ರಾಕ್ಟೀಸ್ ಮಾಡಲೇಬೇಕು.
ಹ್ಞೂ ಹ್ಞೂ ಓಕೆ
First level is very important. ಅಂದರೆ ನಮ್ಮ ಬಾಡಿನಲ್ಲಿರುವಂಥ 24 ಪಾಯಿಂಟ್ಸ್ ಹೀಲಿಂಗ್ ಇರುತ್ತೆ, ಅಲ್ಲಿಂದ ಮೇಯ್ನು ನೆಗೆಟಿವ್ ತೆಗಿಬೇಕು.
ಓಕೆ ಹ್ಞೂ
ಈಗ ಫಸ್ಟ್ ಒಂದು ಹಳೆ ನೀರಿದ್ರೆ ಹಳೆ ನೀರಿಗೆ ಹೊಸ ನೀರು ಹಾಕೋಕ್ಕಾಗಲ್ಲ, ಹಳೆ ನೀರನ್ನು ಖಾಲಿ ಮಾಡಿ ಹೊಸ ನೀರು ಹಾಕ್ಬೇಕು, ಆವಾಗಲೇ ನಮಗೆ ಕುಡಿಯೋಕ್ಕಾಗೋದು ಅಥವಾ ಅದನ್ನ ಯೂಸ್ ಮಾಡೋಕ್ಕಾಗೋದು.
ಹ್ಞೂ ಹ್ಞೂ
ಆ ಥರ ಬ್ಲಾಕೇಜಸನ್ನು ರಿಮೂವ್ ಮಾಡಬೇಕು ಫಸ್ಟು ಬಾಡಿನಲ್ಲಿ.
ಹ್ಞೂ ಹ್ಞೂ
ನಂತರ ಈ ಒಂದು ಎನರ್ಜಿ ಹೀಲಿಂಗಿಂದ ಅವ್ರಿಗೆ ಚೇಂಜಸ್ ಆಗ್ತಾ ಹೋಗುತ್ತೆ. ಇದು ಎಕ್ಸಾಂಪಲ್ ತಗೋಬೇಕು ಅಂದ್ರೆ ನಮ್ಮ ಒಬ್ರು ಕ್ಲೈಂಟು ಆಲ್ಮೋಸ್ಟ್ 50-55 ಇಯರ್ಸ್ ಇದ್ರು, ಶಿವಮೊಗ್ಗದಿಂದ ಬಂದಿದ್ರು.
ಓಕೆ
20 ಇಯರ್ಸ್ ಇಂದ ಬ್ಯಾಕ್ ಪೇನ್ ಇಂದ ತುಂಬಾ ಸಫರ್ ಮಾಡ್ತಿದ್ರು.
ಹ್ಞೂ ಹ್ಞೂ
ಬಟ್ ಅವ್ರು ಇಲ್ಲಿ ಬಂದು ಡಾಕ್ಟ್ರು ಸರ್ಜರಿ ಮಾಡಲೇಬೇಕು ಅಂತ ಇದ್ರು. ಅವರೆಲ್ಲ ಪ್ರಾಕ್ಟೀಸ್ ಮಾಡಿದ್ರು, ಇದು ಒಂದು ನೋಡೋಣ ಅಂತ ಹೇಳಿ ಬಂದ್ರು. ಸರ್ಜರಿ ಮಾಡಿಸ್ಕೊಳಕ್ ನಾನು ರೆಡಿ ಇಲ್ಲ, ಇದೊಂದು ಪ್ರಾಕ್ಟೀಸ್ ಮಾಡಿ ನೋಡ್ತೀನಿ ಅಂತ 20 ಡೇಸ್ ಮಾತ್ರ ಪ್ರಾಕ್ಟೀಸ್ ಮಾಡಿದ್ರು. 20 to 21 days.
okay Okay
20 years ಇಂದ ಇದ್ದಂತಹ ಬ್ಯಾಕ್ ಪೇನ್ ಕಂಪ್ಲೀಟ್ ಕ್ಯೂರ್ ಆಯ್ತು ಅವ್ರಿಗೆ.
ವಾ ವಾ ವಾ
ಸೊ ಅದು ಒಂದು ಇಂಟೆನ್ಸಿಟಿ ಇರುತ್ತೆ ಅದು ವರ್ಕು.
ಓಕೆ ಓಕೆ
ಅವರ ಒಂದು ನಂಬಿಕೆ, ನೀವು ಹೇಳಿದ್ರಲ್ಲ ನಂಬಬೇಕಾ ಬೇಡವಾ, ನಂಬಿಕೆ ಇದ್ರೂ ತುಂಬ ಒಳ್ಳೇದು, ಇಲ್ದಿದ್ರೂ ನೋ ಪ್ರಾಬ್ಲಮ್. ಸೊ ನಾನು ಹೀಲಿಂಗ್ ಮಾಡ್ಬೇಕಾದ್ರೆ ಟಿವಿ ನೋಡ್ಕೊಂಡೇ ಮಾಡ್ತೀನಿ.
ಓಕೆ ಹ್ಞೂ
ಸೊ ನನ್ನ ಮಗು ಜೊತೆ ಆಟ ಆಡ್ತಾ ಮಾಡ್ತೀನಿ.
ಹ್ಞೂ ಹ್ಞೂ
ಫೋಕಸ್ ಅಂತ ಅದಕ್ಕೂ ಏನು ಅವಶ್ಯಕತೆ ಇಲ್ಲ. ಬಟ್ ಅದಕ್ಕೆ ಸರೆಂಡರ್ ಆಗ್ಬಿಡ್ಬೇಕಷ್ಟೇನೆ.
ಓಕೆ ಓಕೆ
ರೇಖಿ ಶಕ್ತಿ ನಿನ್ನ ಇಚ್ಛೆಯಂತೆ ನೆರವೇರಲಿ ಅಂತ ನಾವೆಲ್ಲದಕ್ಕೂ ಹೇಳ್ತೀವಿ.
ನಮ್ಮನ್ನು ನಾವು ಅರ್ಪಿಸ್ಕೋಬೇಕು, ಅದಕ್ಕೊಂದು ಒಳ್ಳೆಯ ಸಮಯವನ್ನು ಕೊಡಬೇಕು ದಿನದಲ್ಲಿ.
ಸರೆಂಡರ್ ಮಾಡಿಬಿಟ್ರೆ ಕೊಡಬೇಕು.
ಎಸ್ ಎಸ್, ಖಂಡಿತ ಬಹಳ ಉಪಯೋಗ ಆಗುತ್ತೆ ನಮ್ಮ ಜನಗಳಿಗಿದು ಅಂತ ಅನ್ಕೊತೀನಿ. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವಂಥ ನಂಬರನ್ನು ಕೂಡ ನಾನು ಡಿಸ್ಪ್ಲೇಲಿ ಕೊಟ್ಟಿರ್ತೀನಿ. ಸೊ ನಿಮಗೆ ಎನಿ ಟೈಮ್ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು, ಮೆಸೇಜ್ ಕೂಡ ಮಾಡ್ಬೋದು ಅಲ್ವಾ?
ಖಂಡಿತ ಖಂಡಿತ.
ಎಸ್, ಖಂಡಿತ ವೀಕ್ಷಕರೇ. ಸೊ ನೋಡಿ, ರೇಖಿ ಬಗ್ಗೆ ಒಂದೊಂದು ಎಳೆಯನ್ನು ಬಿಚ್ಚಿಟ್ಕೊಂಡು ಹೋಗ್ತಾ ಇದ್ರು ಒಂಥರ ನಮಗೆ ವಾವ್ ಫ್ಯಾಕ್ಟರ್ ಅಂತ ಹೇಳ್ತೀವಲ್ಲ, ಆ ಥರ ಒಂದು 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 ವೈಬ್ರೇಷನ್ ಪಾಸ್ ಆಗುತ್ತೆ ಇದರಲ್ಲಿ.
ಇಂಥವ್ರ ಮುಂದೆಲ್ಲ ಕೂತ್ಕೊಂಡು ನಾವು ಮಾತಾಡುವಾಗ ಅವರ ಎನರ್ಜಿ ಕೂಡ ನಮಗೆ ಪಾಸ್ ಆಗ್ತಿರೋದನ್ನು ನಾನು ಸುಮಾರು ಕಾರ್ಯಕ್ರಮಗಳಲ್ಲಿ ನೋಡಿದ್ದೀನಿ. ಸೊ ಬಹಳ ಖುಷಿ ಆಯಿತು. ಸೊ ಮೈಸೂರಿಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಬಿತ್ತರ ಮಾಡೋದಕ್ಕೆ ನಮಗೆ ಸ್ಪೆಷಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದವರು ನಿಮಗೆ ನಾವು ತುಂಬ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟು ಸಾಕು ಅಂತ ಅನ್ಕೋತೀನಿ. ನಾಳೆ ಮತ್ತೊಂದು ಹೊಸ ವಿಚಾರದ ಜೊತೆ ನಿಮ್ಮ ಮುಂದೆ ಮಾತಾಡ್ತೀನಿ. ಯಾಕಂದರೆ ಜನಗಳಿಗೆ ಪ್ರಶ್ನೆಗಳು ತುಂಬ ಇರ್ಬೋದು, ಜನಗಳ ಪ್ರಶ್ನೆನೇ ಇಟ್ಕೊಂಡು ನಾವು ಮಾತಾಡಿದ್ರೆ ಇನ್ನೂ ಒಳ್ಳೇದಾಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ವೀಕ್ಷಕರೇ, ನಿಮಗೂ ಕೂಡ ಏನೇ ಡೌಟ್ ಇದ್ದರೂ ಅಥವಾ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು, ಏನು ಎತ್ತ, ಎಲ್ಲಿ ಬರುತ್ತೆ, ಅಡ್ರೆಸ್ ಏನು, ಎಲ್ಲವನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಒಮ್ಮೆ ಕೇರ್ಫುಲ್ಲಾಗಿ ರೀಡ್ ಮಾಡ್ಕೊಳ್ಳಿ. ಆಮೇಲೆ ಯಾರಿಗಾದ್ರೂ ರೇಖಿ ಕಲಿಬೇಕು ಅಂತ ಆಸಕ್ತಿ ಇದ್ದರೆ ಒಮ್ಮೆ ಮೇಡಮ್ ಕಾಂಟ್ಯಾಕ್ಟ್ ಮಾಡಿ ಸಜೆಷನನ್ನು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. Thank you, thank you.
Thank you, thank you so much. ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tune Heggadde studio.